ಬಿಡ ಅಲ್ಲ, ಬಿಡಬೇಡಿ ಅಂತ ಹೇಳವ್ರೆ. ನಮ್ಗೆ ಇಲ್ಲೇ ಬರ್ಪಾಟ್ ಮಾಡ್ರಿ ಅಂತ ಹೇಳಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ದೇನಿಲ್ಲ. ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನ್ ಬಿಡಲ್ಲ ಸರ್. ಬಿಡ್ಬೇಡಿ ಅಂತ ಇಲ್ಲ ಹಾಕಿರೋದು ನಿಮ್ಗೆ. ಬಿಡ್ಬೇಡಿ ಅಂತಾನೆ ಹೇಳ ಹಾಕಿರೋ ಸರ್. ಅವ್ರು ಕೇಳಿ ಸರ್, ನಮ್ಗಿಂತ ಸರ್ ಆಫೀಸ್ ಸರಿಯಪ್ಪ.
ಕರಿ ಇಲ್ಲಿಗೆ, ಕರಿ ಇಲ್ಲಿಗೆ, ಕರಿ ಇಲ್ಲಿಗೆ, ಕರಿ.
ಸರಿ
ಜನ ಬೇಡ, ಕರಿ. ಬರ್ತೀನಿ
ಸರಿಯಪ್ಪ, ಫೋನ್ ಮಾಡಪ್ಪ.
ಈ ಕಡೆ ಬರ್ರಿ ನೀವು, ಈ ಕಡೆ ಬರ್ರಿ.
ಇಲ್ಲ ಸರ್, ದಯವಿಟ್ಟು ಬಿಡಲ್ಲ ಸರ್. ಇಲ್ಲ, ನಮ್ದೇನಿಲ್ಲ ಸರ್, ನಮ್ಗೆ ಯಾಕೆ ಇದು ಮಾಡ್ತೀರಾ ನೀವು? ಬಿಡಲ್ಲ ಸರ್.
ನಿಮ್ಗೆ ಕಾನೂನೇ ಗೊತ್ತಿಲ್ವಲ್ಲ?
ಏನ್ ಸರ್ ನೀವು? ಸರ್, ಕಾನೂನಲ್ಲ ಸರ್, ಕಾನೂನಲ್ಲ ನಾನು ಹೇಳ್ತಿರೋದು.
ನಾವಲ್ಲಿ ಹೊಡೀತಾ ನಾವು. ಏ ಲ್ಯಾಂಡ್ ಏ ನಿಮ್ಮ ಆಫೀಸಲ್ಲಿ ಅಂದಾಗೆಲ್ಲ ಅವೆಲ್ಲ ಮಾತಾಡೋಣ ನೀನು.
ನಮ್ಮ ಆಫೀಸರ್ಸ್ ಹೇಗೆ ಅನ್ಬೇಡಿ ಸರ್ ನೀವು, ಹೇಗೆ ಅನ್ಬೇಡಿ ನೀವು ಸರ್.
ಏ ಏ ನಿಂತ್ಕೊ, ನಿಂತ್ಕೊಳ್ಳಿ, ನಿಂತ್ಕೊ,
ಸರ್ ಸರ್, ಯೂನಿಫಾರ್ಮ್ ಹೇಳಿದ್ದೀನಿ, ಬೇಡ ಬೇಡ ಸರ್, ಬೇಡ ಸರ್, ದಯವಿಟ್ಟು ಬೇಡ. ಅಲ್ಲಿ ಕೇಳಿ, ನಮ್ಗಿಂತ ದೊಡ್ಡವರಿದ್ದಾರೆ, ನಮ್ಗಿಂತ ದೊಡ್ಡ ನಮ್ಗಿಂತ ದೊಡ್ಡವರಿದ್ದಾರೆ, ಅಲ್ಲಿ ಕೇಳಿ.
ನಿಂತ್ಕೊ, ನಿಂತ್ಕೊ. ಏ ಇಲ್ಲಿ ಬಾ.
ಇಲ್ಲ ಸರ್, ದಯವಿಟ್ಟು ಬಿಡಲ್ಲ ಸರ್, ಬಿಡಲ್ಲ ಸರ್, ಬಿಡಲ್ಲ, ಬಿಡಲ್ಲ ಸರ್, ಬೇಡ, ಬಿಡಲ್ಲ ಸರ್.
ಬಾರ ಹೊಡಿಯ.
ಏ, ಬಿಡಬೇಡಿ ಅಂತ ಹೇಳ್ರಿ.
ಏ ಹೊಡೀರಿ,
ಏ, ಫೋನ್ ಮಾಡ್ರಿ.
ಬಡ್ಕೊಂಬಾರ.
ನಾನೆಲ್ಲ ಸರ್ ಅಲ್ಲಿ ಮಾಡೋದು, ನಮ್ಮ ಆಫೀಸರ್ಸ್ ಇದ್ದಾರೆ, ಆಫೀಸರ್ಸ್ ಇದ್ದಾರೆ. ನಮ್ಮನ್ನ ಯಾಕೆ ಇದು ಮಾಡ್ತಾರ ಸರ್? ದಯವಿಟ್ಟು ಇಲ್ಲ ಸರ್, ಬಿಡಲ್ಲ ಬಿಡಲ್ಲ ಸರ್, ದಯವಿಟ್ಟು ಬಿಡಲ್ಲ ಸರ್.
ಅದಕ್ಕಿಲ್ಲ,
ದಯವಿಟ್ಟು ನಮ್ದೆಲ್ಲ ಹೊಡ್ಕೊಂಡು ಹೋಗಪ್ಪ, ಹೊಡ್ಕೊಂಡು ಹೋಗಪ್ಪ, ಬಿಡಲ್ಲ.
ಅದಕ್ಕೆ ಹೋದ್ರೆ ನೀನು ನಿನ್ಗೆ ಅಪಾಯಿಂಟ್ಮೆಂಟ್ ಸಿಗ್ತದೆ ಮಗನಿಗೆ. ಬಾ ಬಾ, ಅವೆಲ್ಲ ಆಗಲ್ಲ.
ಇಲ್ಲ ಸರ್, ದಯವಿಟ್ಟು ಬಿಡಲ್ಲ ಸರ್.
ಏ
ನಮ್ಮನ್ನು ಹೊಡೆದಾಕ್ ಬಿಡಿ ಸರ್, ಬಿಡಲ್ಲ ನಾವು, ಬಿಡಲ್ಲ ಸರ್, ಇಲ್ಲ ಬಿಡಲ್ಲ ಸರ್, ದಯವಿಟ್ಟು ಬಿಡಲ್ಲ, ಬಿಡಲ್ಲ.
ಯಾಕೆ ಯಾಕೆ
ಏ, ಬಿಡಬೇಡ, ಸರಿಯಪ್ಪ, ಇಲ್ಲಿ ಸಿ ಎಸ್ ಪಿ ಸಾಹೇಬ್ರು ಕರಿಯಪ್ಪ.
ಕರಿಯ ಡಿ ಎಸ್ ಪಿ, ಕರಿಯ ಡಿ ಎಸ್
ಹಾ, ದಯವಿಟ್ಟು ಇಲ್ಲ, ನಾನು ದಯವಿಟ್ಟು ಕ್ಷಮಿಸಿ. ನಾನು ನೋಡಿ, ನಾನು ನಿಮಗೆ ನಾನು ಬೆಲೆ ಕೊಡ್ತೀನಿ.
ನಿಮ್ದ್ಯಾಕೆ?
ನಾನು ಬೆಲೆ ಕೊಟ್ಟರೆ ನಾನು ನಿಮ್ಗೆ ಬೆಲೆ ಕೊಡ್ತಿರೋದು. ಇಲ್ಲ ಸರ್, ದಯವಿಟ್ಟಿಲ್ಲ.
ಏ ನೀವು ಕಾನೂನು ಬಾಹಿರವಾಗಿ ಇರೋದು, ನಿಮ್ದು ಯಾವುದೇ ಲ್ಯಾಂಡ್ ಅಕ್ವಿಷನ್ ಆಗಿಲ್ಲ.
ನಮ್ಗವೆಲ್ಲ ಗೊತ್ತಿಲ್ಲ ಸರ್.
ನಾನು ಹೇಳೋದು ಕಣ, ನೀನು ಭಾಷಣ ಕೇಳ್ಬೇಡ. ನೀನು ಈ ಕ್ಷೇತ್ರದ ನಾನು ಎಮ್ ಎಲ್ ಎ, ನಾನು ಎಮ್ ಎಲ್ ಎ ಇಲ್ಲಿ, ನಾನೆಲ್ಲ ನಿನ್ ಕೆಲಸ ಮಾಡ್ಬೇಕು, ನೀನಲ್ಲ.
ಭಾಷೆ ಅಲ್ಲ ಸರ್, ನಾನ್ ಭಾಷೆ ಮಾಡ್ತಾ ಇಲ್ಲ. ಇಲ್ಲ ಸರ್, ನಮಗೆ ಗೊತ್ತಿಲ್ಲ.
ನೀನ್ ಯಾರು ಮಾಡಕ್ ಬಂದಿದ್ದೀರಿ?
ನಮ್ಮ ಆಫೀಸರ್ ನಮ್ಮ ಆಫೀಸರ್ ಕೇಳಿ, ನೀವು ಹೊಡೆದಾಕ್ಬಿಟ್ರು ನಾವು ಬಿಡಲ್ಲ.
ನೀವ್ ಯಾಕೆ ಬಂದಿದ್ದೀರ ಇಲ್ಲಿ? ನೀವ್ ಯಾಕೆ ಬಂದಿದ್ದೀರಾ?
ಹಾ, ನಮ್ಗೆ ನಮ್ಗೆ ಕಳ್ಸಿಲ್ಲ, ನಮ್ ಯಾವ ಬೇಕಾದ್ರೆ ಬಂದಿದ್ದೀವಿ, ಹೋಗ್ತೇವೆ ನಾವು.
ಬರಂಗಿಲ್ಲ ಮಳೆ. ಕೆಲ್ಸದಿಂದ ಬಂದಿದ್ಯಾ? ಕೆಲ್ಸದಿಂದ ಬಂದಿದ್ದೀರಿ.
ಬಿಡಲ್ಲ ಸರ್, ಬಿಡಲ್ಲ ಸರ್ ನಾವು.
ಬರೋ ಡಿವೈಸ್ ಕೊಡ್ಕೊಂಡು ಬಾರಲ್ಲಿ ಯಾರು ಸರಿ ಬರ, ಬರ್ಲಿ ತಗೊಳ.
ಬಂದ್ರು ಬಂದ್ರು.
ಅವ್ರು ಅವ್ರ ಮಾತಾಡ್ತಾರೆ.
ನಮ್ದು ಯಾಕೆ ನಮ್ಗೆ ಯಾಕೆ ಇದ್ ಮಾಡ್ತೀರಾ?
ಕರಿ ಅವ್ರನ್ನ. ಗುಬ್ಬಿ ಪಿ ಎಸ್
ನಮ್ಗೆ ಇಲ್ಲೇ ಅಲ್ಲೇ ಬಿಡ್ಬೇಡ್ರಿ ಅಂತ ಇಲ್ಲಿ ತಡಕ್ರಿ ಅಂತ ನಿಲ್ಸಿದಾರೆ ನಮ್ಗೆ.
ನೋಡ್ರಿ, ಮಾತಾಡಿದ್ದೀನಿ, ಅವ್ರೇನ್ ನಮ್ಗೆ ಅರ್ಥ ಮಾಡಿಲ್ಲ. ನಿಮ್ನೆಲ್ಲ ಯಾಕೆ ಇಟ್ಕೊಂಡಿದ್ದೀರಿ? ನೀವ್ ಯಾಕೆ ಕರ್ಕೊಂಡ್ ಬಂದಿದ್ದೀರಿ? ಏನ್ ಈ ಕೆಲಸ? ನಿಮ್ಗೆ ಲ್ಯಾಂಡ್ ಹಾಕಿ ಬಿಡ್ಲಿ ಬಿಟ್ರೆ ಲ್ಯಾಂಡ್ ಅಕ್ವೈರ್ ಆಗಿದ್ದೇನ್ರಿ? ಸರ್ಕಾರಿ ಆದೇಶ ಇದೇನ್ರಿ? ಇರ್ರೆಗ್ಯುಲರ್ ಯಾವ ಕಾಂಟ್ರಾಕ್ಟ್ ಮಾಡ್ಬಿಟ್ರೆ ನಮ್ ಕೈಕಟ್ಟಿ ಕುತ್ಕೊಳ್ಳೋದೇನ್ರಿ? ಹೇಳಿ, ಏನ್ ಹೇಳ್ರಿ? ಗಾಡಿ ಬಿಡ್ತೀವಿ. ಯಾರು ಹೇಳಿ ಕಳ್ಸಿ ಇಬ್ಬರು ಅರ್ಜೆಂಟ್ಗೆ. ಪಾಪ ಇವಾಗ ವಯಸ್ಸಾಗಿದೆ ಪಾಪ, ಎಮೋಷನ್ ಮಾಡ್ತೀವಿ ಏ
ಎಮೋಷನ್ ಎಲ್ಲ ಸರ್, ನಾನು ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ. ಯಾರ್
ನಾನು ಅವ್ನು ಹೇಳ್ದೆ ಸುಮ್ಕಿರೋ, ನೀನ್ ಯಾಕೆ ಕೈ ರೈಸ್ ಮಾಡ್ಕೊತೀರ? ಅಭಯ
ಅದೇ ಲೇಗಿ ಅನ್ಬೇಡಿ ಸರ್ ನೀವು, ನಾ ಮರ್ಯಾದೆ ಕೊಟ್ಟು ಮಾತಾಡಿ.
ಏ ಏ.
ನೀನ್ ಯಾರ ಬರಕಲ್ಲ, ನೀನ್ ಯಾರ
ಏನ್ ಸರ್ ನೀವು ವಯಸ್ಸಾಗಿದಾಗ ಸಮಾಧಾನವಾಗಿರ್ಬೇಕು. ನೀವೇ ಹುಡುಗರು ಆಡ್ದಂಗೆ ಆಡ್ತೀರಲ್ಲ ಸರ್ ನೀವು. ನೀವು
ಇಲ್ಲ ರೀ.
ನಿಮ್ ಕಡೆಗೆ ನೀರು ಕಮ್ಮಿ ಆಗ್ತದ.
ಸ್ವಾಮಿ
ಬರಲಿ
ನಡಿ.
mtkrishnappa mtkrishnappa ರೈತ ನಾಯಕ mtkrishnappa.
ಬಿಡು.
ಬೇಕೇ ಬೇಕು.
ಆಯ್ತು, ನೀವು ಬಂದಿಲ್ಲ ಮೊದಲನೇ ತಪ್ಪಲ್ರಿ. ನೀವ್ ಯಾಕೆ ಬಂದಿದ್ದೀರಿ? Why you come here?
ಏನ ಬರಲಿ, ಏನ ಬರಲಿ, ಕೃಷ್ಣಪ್ಪನಾಯ್ಕ, mtkrishnappa.
ಇಲ್ಲ ರೀ. ಈಗ ಈಗ ನೋಡಿ, ಒಂದು ವಿಷಯ ಕೇಳಿ. ಇದು ಕಾನೂನು ಬಾಹಿರವಾಗಿ ಕೈದವರು. ಅದಕ್ಕೆ ಲ್ಯಾಂಡ್ ಅಕ್ವಿಸಿಷನ್ ಇಲ್ಲ, ಯಾವುದೂ ಇಲ್ಲ. ಅದು ನಾವು ಮುಚ್ತೀವಿ ಅಂತ ನೆನ್ನೆ ಹೇಳಿದ್ವಿ, ಮುಚ್ತೀವಿ ಬಿಡಿ. ಅವ್ರಿಗೆ ಹೇಳಿ ಯಾಕೆ ದುಡ್ಡು ರೈಸ್ ಮಾಡ್ಕೊಂಡ್ರಪ್ಪ ವಯಸ್ಸಾದ್ರು ಚೆನ್ನಾಗಿ ಸಾಕು.
ನಿಮ್ಗೆ ನೀವು ಹಂಗಾರೆ ಅವ್ರ ಕಡೆಗೆ ಸಪೋರ್ಟ್ ಅನ್ಸುತ್ತೆ ಈಗ.
ಏ,
ನೀವು ಸಪೋರ್ಟ್ ಕೊಡ್ತಾ ಇದ್ದೀರಾ ಅವ್ರಿಗೆ, ಸರ್ಕಾರಕ್ಕೆ.
ಫಾರ್ಮಾಲಿಟೀಸ್.
ಭಾರತ್ ಮಾತಾ.